ಹಾಯ್, ಹೆಲೋ, ನಮಸ್ಕಾರ. Welcome back to my Anudina channel. ಬನ್ನಿ ಸ್ನೇಹಿತರೆ, ನಾನಿವತ್ತು ಹೊಸ ಒಂದು ಧಾರಾವಾಹಿಯ ಸ್ಟೋರಿನ ನಾನು ತೊಗೊಂಬಂದಿದ್ದೇನೆ. ಯಾವ ಒಂದು ಧಾರಾವಾಹಿಯ ಸ್ಟೋರಿನ ತೊಗೊಂಬಂದಿದ್ದೀನಿ ಅಂತ ನೋಡೋಣ ಬನ್ನಿ. ಸ್ಕಿಪ್ ಮಾಡದೆ ಕೊನೆ ತನಕ ಈ ಒಂದು ಕಥೆಯನ್ನು ನೋಡಿ. ಅಮೃತಧಾರೆ ಸೀರಿಯಲ್ನಲ್ಲಿ ಟ್ವಿಸ್ಟ್, ಗೌತಮ್ ಬದುಕಲ್ಲಿ ಮಧುರಾನ ಜೊತೆಯಾಗಿಸ್ತಾಳ ಭೂಮಿಕಾ. ಮಹಾ ತಿರುವಿನಲ್ಲಿ ಕನ್ನಡದ ಅಮೃತಧಾರೆ ಸೀರಿಯಲ್. ಅತ್ತೆ ಶಕುಂತಲಾ ತಂತ್ರದ ದಾಳವಾಗಿದ್ದಾಳೆ ಭೂಮಿಕಾ. ಅಮೃತಧಾರೆ ಸೀರಿಯಲ್ನಲ್ಲಿ ಹೊಸ ನಟಿಯ ಆಗಮನ. ಭೂಮಿಕಾ ಗೌತಮ್ ಕೋಳಿ ಜಗಳ ಜೊತೆ ಶುರುವಾಗಿದ್ದ ಅಮೃತಧಾರೆ ಮಹಾ ತಿರುವು ಪಡೆದುಕೊಳ್ತಾ ಇದೆ. ಈ ಜೋಡಿಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಕೂಡ ಇದ್ದಾರೆ. ಈ ನಡುವೆ ಹೊಸ ಹೀರೋಯಿನ್ ಕೂಡ ಎಂಟ್ರಿ ಪಡೆದುಕೊಂಡಿದ್ದಾರೆ. ಏನಾಗ್ತಿದೆ ಭೂಮಿಕಾ ಲೈಫಲ್ಲಿ ನೋಡೋಣ ಬನ್ನಿ. ವೀಕ್ಷಕರಿಗೆ ತುಂಬ ಹತ್ತಿರವಾಗಿರುವ ಪಾತ್ರ ಭೂಮಿಕಾ. ವೀಕ್ಷಕರ ನಿರೀಕ್ಷೆ ಹುಸಿ ಮಾಡದಂತೆ ಅದ್ಭುತವಾಗಿ ಪಾತ್ರವನ್ನು ಛಾಯಾ ಸಿಂಗ್ ನಿರ್ವಹಿಸ್ತಾ ಇದ್ದಾರೆ. ಗೌತಮ್ ದಿವಾನ್ ಪಾತ್ರದಲ್ಲಿ ಹೊಸ ಇನ್ನಿಂಗ್ಸ್ ಶುರು ಮಾಡಿದ ರಾಜೇಶ್ ನಟರಂಗ ಅವರನ್ನು ಜನ ಒಪ್ಪಿ ಅಪ್ಪಿದ್ದಾರೆ. ಕರ್ನಾಟಕಕ್ಕೆ ಮೋಡಿ ಮಾಡಿರೋ ಜೋಡಿ ಇದು. ಇವರಿಬ್ಬರ ನಡುವೆ ಹೊಸ ಪಾತ್ರ ಎಂಟ್ರಿಯಾಗಿದೆ. ಮಧುರಾ ಎಂಬ ಪಾತ್ರದಲ್ಲಿ ರಾಧಾ ಮಿಸ್ ಖ್ಯಾತಿಯ ನಟಿ ಶ್ವೇತಾ ಪ್ರಸಾದ್ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಮನಸ್ತಾಪದ ಜೊತೆಗೆ ಶುರುವಾದ ಭೂಮಿಕಾ ಗೌತಮ್ ದಾಂಪತ್ಯ ನಂತರ ದಿನಗಳಲ್ಲಿ ಇಬ್ಬರ ನಡುವೆ ಗಾಢವಾದ ಪ್ರೀತಿ ಮೊಳಕೆಯೊಡೆಯುತ್ತೆ. ಪ್ರೀತಿಯ ಸಂಕೇತವಾಗಿ ಭೂಮಿಕಾ ಪ್ರೆಗ್ನೆಂಟ್ ಆಗ್ತಾರೆ. ಆದರೆ ಅತ್ತೆ ಶಕುಂತಲಾ ಕುತಂತ್ರಕ್ಕೆ ಭೂಮಿಕಾ ಮಗು ಬಲಿಯಾಗುತ್ತೆ. ಈ ನಡುವೆ ಹೊಸ ಪ್ಲ್ಯಾನ್ ಮಾಡಿರೋ ಶಕುಂತಲಾ ಭೂಮಿಗೆ ಇನ್ಮುಂದೆ ಮಕ್ಕಳಾಗಲ್ಲ ಅಂತ ಡಾಕ್ಟರ್ ಹತ್ರ ಸುಳ್ಳು ಹೇಳಿಸಿದ್ದಾಳೆ. ಅತ್ತೆ ಮಾತು ನಂಬಿದ ಭೂಮಿ ಗಂಡನಿಗೆ ಇನ್ನೊಂದು ಮದುವೆ ಮಾಡಿಸೋಕೆ ರೆಡಿಯಾಗಿದ್ದಾಳೆ. ಗೌತಮ್ಗೆ ಹುಡುಕಿರೋ ಹುಡುಗಿಯೇ ಈ ಮಧುರಾ. ಮಧುರಾ ಪಾತ್ರದ ಎಂಟ್ರಿಗೆ ವೀಕ್ಷಕರು ಬೇಸರ ಹೊರ ಹಾಕ್ತಿದ್ದಾರೆ. ರಾಧಾ ಮಿಸ್, ನೀವು ಅಮೃತಧಾರೆಗೆ ಎಂಟ್ರಿ ಕೊಟ್ಟಿರೋದು ತುಂಬ ಖುಷಿ ಆಯಿತು. ಆದರೆ ನಮ್ಮ ಭೂಮಿ ಗೌತಮ್ ಮಧ್ಯೆ ಬರಬೇಡಿ. ಇಬ್ಬರನ್ನು ಮಿಸ್ ಮಾಡದೆ ಒಂದು ಒಂದು ಮಾಡಿ, ವಿಲನ್ ಆಗಬೇಡಿ, ಚೆನ್ನಾಗಿದ್ದ ಸ್ಟೋರಿನ ಹಾಳು ಮಾಡಬೇಡಿ ಡೈರೆಕ್ಟ್ರೇ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಬೇಸರವನ್ನು ಅಭಿಪ್ರಾಯಪಡಿಸ್ತಾ ಇದ್ದಾರೆ. ಇದು ಗೌತಮ್ ಹಾಗೂ ಭೂಮಿನ ವೀಕ್ಷಕರು ಎಷ್ಟು ಹಂಚಿಕೊಂಡಿದ್ದಾರೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಆದರೆ don't worry ಭೂಮಿ, ಗೌತಮ್ ಬೇರೆ ಬೇರೆ ಆಗೋದಿಲ್ಲ. ರಾಧಾ ಮಿಸ್ ನಿಮ್ಮ ನಿರೀಕ್ಷೆಯನ್ನು ಹುಸಿ ಮಾಡಲ್ಲ. ಖಂಡಿತ ಊಹೆಗೂ ಮೀರಿದ ಸಂಚಿಕೆಗಳು ಪ್ರಸಾರವಾಗಲಿವೆ. ಸದ್ಯ ಮಧುರಾ ಗೌತಮ್ ಮುಖಾಮುಖಿಯಾಗಿದ್ದಾರೆ. ಭೂಮಿ ಕಣ್ಣೀರ ನಡುವೆ ಇಬ್ಬರನ್ನು ಒಂದು ಮಾಡೋ ಪ್ರಯತ್ನ ಮಾಡ್ತಿದ್ದಾಳೆ. ಎಲ್ಲ ಗೊತ್ತಿದ್ದು ಮಧುರಾ ಗೌತಮ್ನ ಮದುವೆ ಆಗೋಕೆ ಒಪ್ಕೊಂಡಿದ್ದಾಳ? ಗೌತಮ್ ಮರು ಮದುವೆಗೆ ಸಮ್ಮತಿಸ್ತಾನ? ತಂತ್ರ ಕುತಂತ್ರಗಳು ವರ್ಕೌಟ್ ಆಗುತ್ತಾ? ಈ ಎಲ್ಲ ಕುತೂಹಲದ ಅಂಶಗಳು ತಿಳಿಯೋಕೆ ಅಮೃತಧಾರೆ ಧಾರಾವಾಹಿಯನ್ನು ನೋಡಬಹುದು.
ನೋಡಿ ಸ್ನೇಹಿತರೆ, ಈ ಒಂದು ಕತೆ ನಿಮಗೆಲ್ಲರಿಗೂ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟವಾದರೆ ನನ್ನ ಚಾನಲ್ನ ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋಕ್ಕೆ ಹೋಗ್ಬಿಡಿ. ಮುಂದೆ ನಾನು ಮತ್ತೆ ಇಂಟ್ರೆಸ್ಟಿಂಗ್ ಆದಂಥ ಸ್ಟೋರಿನ ತೊಗೊಂಬರ್ತೇನೆ. ಅಲ್ಲಿ ತನಕ ಎಲ್ಲರಿಗೂ ಧನ್ಯವಾದ. ಬಾಯ್ ಬಾಯ್.